ಫಸ್ಟ್ ಟೈಮು ಅಮೇರಿಕದಿಂದ ನನಗೆ ವೀಡಿಯೋ ನೋಡುವಂಥವ್ರು ನನ್ನ ಜ್ಯುವೆಲರಿ ಮತ್ತು ಇಯರಿಂಗ್ಸ್ನ ಆರ್ಡ್ರ್ ಮಾಡಿದ್ದಾರೆ. ಆ್ಯಕ್ಚುಲಿ ಅವ್ರಿಗೆ ಹೆಂಗೆ ಮಾಡಿಕೊಡ್ಬೇಕು ಅಂತ ಹೇಳಿದ್ರೆ, ಬರೀ ಫೈಯರ್ ಮಾಡಿಕೊಟ್ರೆ ಸಾಕಂತೆ. ಸೊ ಅದಕ್ಕೆ ನಾನು ಇವಾಗೆಲ್ಲ ಹ್ಯಾಂಡ್ಮೇಡು ಡಿಸೈನ್ಸ್ ಎಲ್ಲ ಮಾಡಿಟ್ಟಿದ್ದೀನಿ. ಆ್ಯಕ್ಚುಲಿ ಇದೆಲ್ಲ ಹೊಸ ಡಿಸೈನ್ಸ್ಗಳು. ಅವ್ರ ಮಗಳು ಪೇಂಟಿಂಗ್ ಮಾಡಬೇಕಂತೆ, ಸೊ ಅದಕ್ಕೋಸ್ಕರ ಅವ್ರು ಕೇಳ್ಕೊಂಡ್ರು ಫೈಯರಿಂಗ್ ಮಾಡಿಕೊಡಿ ಜಸ್ಟು, ಬಟ್ ಬೇರೆ ಏನು ಬೇಡ, ನನ್ನ ಮಗಳು ಪೇಂಟಿಂಗ್ ಮಾಡ್ತಾಳೆ ಅಂತ ಹೇಳಿದರು. ಇದು ನೋಡಿ, ತುಂಬ ಚಿಕ್ಕದು, ಬಟ್ ಡಿಸೈನ್ ತುಂಬ ಚೆನ್ನಾಗಿದೆ ಇದು. ಇದು ನೋಡಿ, ಫುಲ್ ಹ್ಯಾಂಡ್ಮೇಡು, ಬಟ್ ತುಂಬ ಡಿಫ್ರೆಂಟ್ ಡಿಸೈನ್ಸ್ ಮಾಡಿದ್ದೀನಿ ಇದನ್ನು. ಆ್ಯಕ್ಚುಲಿ ಇನ್ನೆರಡು ಮಾಡಿದ್ದೀನಿ. ಇದೊಂಥರ ಫುಲ್ಲು ಡಿಫ್ರೆಂಟು. ಇದೇನು ಅಂದರೆ ಬ್ರಾಸ್ಲೆಟ್ ಥರ, ಕೈಯಲ್ಲಿ ಹಾಕಿದ್ರೆ ಬ್ರಾಸ್ಲೆಟ್ ಥರ ಕಾಣಬೇಕು, ಬಟ್ ಇದಕ್ಕೆ ಬೀಡ್ಸೆಲ್ಲ ಆ್ಯಡ್ ಮಾಡಿದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ.